ಹಾಯ್, ಹಲೋ, ನಮಸ್ತೆ. ನಾನು Chaithra Shetty. Welcome to Chaithra Shetty Kannada vlogs. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನಪ್ಪಾ ಅಂತಂದ್ರೆ ಇಲ್ಲಿ ಬಾಲಿಯಲ್ಲಿ ಹಬ್ಬ ಇದೆ. ಒಂದು ವಾರ ಇಲ್ಲ 2 ವಾರ ತನಕ ತುಂಬಾ ದೊಡ್ಡ ಹಬ್ಬ ಇರುತ್ತೆ ಇಲ್ಲಿ. ಹಾಗಾಗಿ ತಾನೇನಿಗೆ ಸ್ಕೂಲಿಗೆ ರಜೆ ಇದೆ. ಬೆಳಿಗ್ಗೆ ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ ಇವತ್ತು. ಈ ರೀತಿ ಮೊಟ್ಟೆ ಮತ್ತು ಪಪ್ಪಾಯ ಹಾಲು ಹಾಕೊಟ್ರೆ ಇತ್ತಲ್ಲ, ಮಕ್ಕಳಿಗಂತೂ ತುಂಬಾನೇ ಇಷ್ಟ. ಮೊಟ್ಟೆಲಿ ಈ ರೀತಿ ಎಗ್ ಸ್ಕ್ರಾಂಬಲ್ ಅಂತಂದ್ರೆ ಅವರಂತೂ ತುಂಬಾನೇ ಇಷ್ಟಪಡ್ತಾರೆ. ಬೆಳಿಗ್ಗೆ ನಾನು ಲೇಟ್ ಎದ್ದೆ, ಸೊ ಹಾಗಾಗಿ ಎಲ್ಲ ಕೂಡ ಲೇಟ್ ಆಯಿತು. ಮಕ್ಕಳಿಗೆಲ್ಲ ಸಿಂಪಲ್ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿಕೊಟ್ಟೆ. ಎಲ್ಲ ದಿನನೂ ಒಂದೇ ಥರ ಇರೋದಕ್ಕಾಗತ್ತಾ? ಆಗಲ್ಲ ಅಲ್ವಾ? ಸೊ ಒಂದೊಂದು ದಿನ ಗೊತ್ತಿಲ್ಲ, ರೀಸನ್ ಏನಂತಾನೆ ನಮಗೆ ಗೊತ್ತಿರೋದಿಲ್ಲ. ಬಟ್ ಒಂಥರ ಲೇಸಿನೆಸ್ಸು, ಒಂಥರ ಕ್ರ್ಯಾಕಿ ಅನ್ಸೋದು, ಏನೋ ಒಂಥರ ಫೀಲ್ ಅನ್ಸೋದು ಅಲ್ವಾ? ಸಡನ್ಲಿ ಅದಕ್ಕೆ ರೀಸನ್ ಅನ್ನೋದೇ ಇರೋದಿಲ್ಲ. ಬಟ್ ಏನೇ ಆದ್ರೂ ಕೂಡ ನಾವು ಅಡುಗೆ ಮಾಡಲೇಬೇಕಾಗತ್ತೆ. ಆ್ಯಂಡ್ ದಿನದ್ದು ಹೇಗಾದರೂ ಮಾಡ್ಕೊಂಡೇ ಹೋಗ್ಬೇಕಾಗತ್ತೆ ಅಲ್ವಾ? ಎಲ್ಲರ ಮನೆಯ ಪರಿಸ್ಥಿತಿ ಹೀಗೇನೆ ಇರುತ್ತೆ. ಸೊ ವರ್ಕ್ ಹೋಗೋದಾದ್ರೆ ವರ್ಕ್ ಹೋಗ್ಲೇಬೇಕು ಅವರು. ಇವತ್ತು ನನಗೆ ಫೀಲಿಂಗ್ not good ಅಂತ ಹೇಳಿ ಮನೇಲಿ ಇರೋದಕ್ಕಾಗಲ್ಲ. ಆ್ಯಂಡ್ ಹೌಸ್ ವೈಫ್ ಆಗಿದ್ದವರು ಕೂಡ ಅಷ್ಟೇ. ಸೊ ಮನ್ಸಲ್ಲಿ ಏನೇನೇ ಇರಲಿ ಅಥವಾ ಏನೇನೇ ಇರಲಿ ಅವರವರದ್ದು, ಬಟ್ ಕೆಲಸ ಅಂತೂ ಆಗ್ಲೇಬೇಕಾಗತ್ತೆ. ಹಾಗೇನೆ ಮಾಡ್ಕೊಂಡು ಹೋಗ್ಬೇಕಾಗತ್ತೆ ಅಲ್ವಾ? ನಂಗೆ ಒಂದೊಂದ್ಸಲ ಏನಂತಂದ್ರೆ ಸುಮ್ಮನೆ ಕುತ್ಕೊಂಡಿರ್ತೀನಿ. ಒಂದೊಂದ್ಸಲ ನಾರ್ಮಲ್ ಈಗ ಹೌಸ್ ವೈಫಿಗೆ ಬಂದೇ ಬರುತ್ತಲ್ವಾ ಒಂದೊಂದು, ನನಗೂ ಹಾಗೆ ಥಾಟ್ ಬರುತ್ತೆ. ಸುಮ್ಮನೆ ನಾನು ವರ್ಕ್ ಮಾಡದೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನ, ಆ ಥರ ಎಲ್ಲ ಥಿಂಕಿಂಗ್ ಬರುತ್ತೆ. ಕೆಲಸ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಗೆ ಹಾಗೆ ಅಲ್ವಾ? ಕೆಲ್ಸಕ್ಕೆ ಹೋದವ್ರಿಗೆ ಅವರಿಗೆ ಅವ್ರದ್ದೊಂದಿರುತ್ತೆ, ನಾನು ವರ್ಕ್ ಮಾಡ್ತಾ ಇದ್ದೀನಿ, ಮಕ್ಳಿಗೆ ಟೈಮ್ ಕೊಡೋದಕ್ಕಾಗತ್ತಾ ಇಲ್ವಾ? ಹಾಗೆ ಒಬ್ರೊಬ್ರದ್ದು ಒಂದೊಂದು, ಕೆಲವೊಬ್ರು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ಕೊಂತಾರೆ, ಆ ಥರ ಅಲ್ಲ. ಬಟ್ ಸ್ಟಿಲ್ ಆದ್ರೂ ಒಬ್ರೊಬ್ರು ಮನ್ಸಲ್ಲಿ ಒಂದೊಂದು ಇರುತ್ತಲ್ವಾ? ಇವಾಗ ನನಗೂ ಹಾಗೆ ವರ್ಕ್ ಮಾಡ್ತಾ ಇಲ್ಲ, ವರ್ಕ್ ಮಾಡ್ತಾ ಇಲ್ಲ, ನನಗೆ ಒಂದೊಂದ್ಸಲ ಫೀಲ್ ಆಗುತ್ತೆ. ಬಟ್ I am proud ಅಂತ ಅಂದ್ರೆ ನಾನು ವರ್ಕ್ ಮಾಡ್ತಾ ಇಲ್ಲ ಅಂತ ಅಂದ್ರೂ ಹೌಸ್ ವೈಫ್ ಆಗಿ ಇದ್ರೂ ಕೂಡ ಮಕ್ಕಳನ್ನು ನೋಡ್ಕೊಂಡು ಅಂಡ್ 100% ಕೊಡ್ತೀನಿ, ಇಲ್ಲ ಅಂತಲ್ಲ. ಬಟ್ ಸ್ಟಿಲ್ ಎಲ್ಲೋ ಒಂದ್ ಕಡೆ ನನ್ನ ಮನಸ್ಸಲ್ಲೇ ಅನ್ಸುತ್ತೆ, ವರ್ಕ್ ಮಾಡ್ಲಿಲ್ವಲ್ಲ ಅಂತ ಹೇಳಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೇನೆ. ಯಾರಾದ್ರೂ ಈ ತರ ಯಾರಾದ್ರೂ ಒಂದ್ಸಲ ಹೇಳಿದ್ರೆ, ಇವಾಗ ನಮ್ದೇ ಒಂದು ರುಟೀನು ನಮ್ದೇ ಮಾಡ್ಕೊಂಡ್ರೆ ಅಷ್ಟೊಂದು ಟೆನ್ಷನ್ ಅದೆಲ್ಲ ಆಗೋದಿಲ್ಲ. ಬಟ್ ಯಾರಾದ್ರೂ ಒಬ್ರು ಬಂದು ನೀನ್ ವರ್ಕ್ ಮಾಡ್ತಾ ಇಲ್ಲ, ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ತಾ ಇದ್ದೀರಾ, ಫ್ಯಾಮಿಲಿಲಿ ಇರ್ಲಿ ಅಥವಾ ಯಾರಾದ್ರೂ ಫ್ರೆಂಡ್ಸ್ ಅಲ್ಲಿ ಇರ್ಲಿ, ಯಾರೇ ಇರ್ಲಿ, ಹೇಳಿದಾಗ ಒಂಥರ ಫೀಲ್ ಅನ್ಸುತ್ತೆ. ಸೊ ಯಾ, ನಾನು ಮತ್ತೆ ಆ ದಿನ ಸ್ವಲ್ಪ ಅದು ಥಿಂಕ್ ಮೂಡ್ ಆಫ್ ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ, ಬಟ್ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ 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 ಇರ್ತೀನಲ್ವಾ. ಸೊ ಹಂಗಾಗಿ ಸ್ವಲ್ಪ ನನಗೆ ಒಂಥರ ಅನ್ಸೋದಕ್ಕೆ ಸ್ಟಾರ್ಟ್ ಆಗುತ್ತೆ ಹೆಚ್ಚಿಗೆ. ನಿಮಗೂ ಕೂಡ ಹೀಗೆ ಆಗುತ್ತಾ ಹೇಳಿ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಏನಪ್ಪಾ ಅಂತಂದ್ರೆ ಈಗ ಜನಗಳು ನನಗೆ ಮಾತಾಡೋದಕ್ಕೆ ಸಿಗೋದು ಕೂಡ ತೀರಾ ಕಡಿಮೆ ಅಲ್ವಾ? ಅದಕ್ಕೋಸ್ಕರ ನಾನು ಯೂಟ್ಯೂಬನ್ನ ಚಾಯ್ಸ್ ಮಾಡ್ಕೊಂಡಿದ್ದೇನೆ. ಅಟ್ಲೀಸ್ಟ್ ಒಂಥರ ಏನೋ ಒಂಥರ ನನಗೆ ಅಲ್ಲಿ ನನಗೆ ನೆಮ್ಮದಿ ಸಿಗುತ್ತೆ ಅಂತಾನೆ ಹೇಳ್ಬೋದು ನಿಮ್ ಜೊತೆ ಎಲ್ಲ ಮಾತಾಡಿದಾಗ. ಅದಕ್ಕೆ ಇವಾಗ ಇವಾಗ ನಾನು ಲೈವ್ ಕೂಡ ಬರ್ತಾ ಇಲ್ಲ ಹೆಚ್ಚಿನವ್ರದ್ದು ಲೈವ್ಗೆ. ಬಟ್ ಲೈವ್ಗೆಲ್ಲ ಬಂದಾಗ ನನಗೆ ಒಂಥರ ತುಂಬಾ ಖುಷಿ ಅನ್ಸುತ್ತೆ. ಇಲ್ಲ ಅಂತಂದ್ರೆ ನಾನು ನಾರ್ಮಲ್ ರುಟೀನ್ ಏನ್ ಮಾಡ್ತೀನಿ ಅದನ್ನ ಮಾಡ್ತೀನಿ, ಪ್ಲಸ್ ಅಮ್ಮನ ಜೊತೆಗೆ ಹರಟೆ ಹೊಡಿತಾ ಇರ್ತೀನಿ. ಒಂದೊಂದ್ಸಲ ನಾನು ನನ್ನ ಅಮ್ಮನ ಜೊತೆ ಒಂದೆರಡು ಗಂಟೆ, 1 ಗಂಟೆ, ಅರ್ಧ ಗಂಟೆ ಹೀಗೆಲ್ಲ ನಮ್ಮ ಮಾತೇ ಇರುತ್ತೆ. ಪಾಪ ಅಮ್ಮ ಅವ್ರ ಕೆಲ್ಸದೆಲ್ಲ ಬಿಟ್ಬಿಟ್ಟು ನನ್ನ ಜೊತೆ ಮಾತಾಡ್ತಾ ಇರ್ತಾರೆ. ಸೊ ಅದೊಂದು ನನಗೆ ಪ್ಲಸ್ಸು. ಮತ್ತೆ ಇಲ್ಲಿ ಆ ಥರ ಇಂಡಿಯನ್ಸ್ ಗ್ರೂಪ್ ಆ ಥರ ಎಲ್ಲ ಇಲ್ಲ. Because ಸ್ವಲ್ಪ ಇಲ್ಲಿ ಏನಪ್ಪಾ ಅಂತಂದ್ರೆ ಟೂರಿಸ್ಟ್ ಪ್ಲೇಸ್ ಅಲ್ವಾ, ಹಾಗಾಗಿ ಇಲ್ಲಿ ಸ್ಟೇ ಆಗೋದು ತೀರಾ ಕಡಿಮೆ, ಅಂದ್ರೆ ತುಂಬಾ ಕಡಿಮೆ. ಆ ಥರ ಎಲ್ಲ ಯಾರು ಸಿಕ್ಕಿಲ್ಲ ನನಗೆ ಇಲ್ಲಿ ತನಕ. ಆ್ಯಂಡ್ ಯಾ ಗೈಸ್, ನನಗೆ ಹೇಗಂತಂದ್ರೆ ಸ್ವಲ್ಪ ಮಾತಾಡಬೇಕು, ತುಂಬ ಜಾಸ್ತಿ ಮಾತಾಡಬೇಕು, ಜನರ ಜೊತೆಗೆ ಇರಬೇಕು, ಆ ಥರ ಎಲ್ಲ ಜಾಸ್ತಿ. ಬೈ ಗಾಡ್ ಗ್ರೇಸ್ ನನಗೆ ಎರಡು ಮಕ್ಕಳಿರೋದ್ರಿಂದ ಸ್ವಲ್ಪ ಅಂತ ಹೇಳಿದ್ರೆ ಟೈಮ್ ಹಾಗೇನೆ ಕಳೆದೋಗುತ್ತೆ ಅನ್ನೋದು ಬಿಟ್ರೆ, ಇಲ್ಲ ಅಂತಂದ್ರೆ ಒಬ್ಬಳೇ ಇರೋದಾದ್ರೆ ತುಂಬಾನೇ ಏನು ನನಗಷ್ಟು ಮಾತಾಡಬೇಕು ಆ ಥರ ನಾನು. ಸೊ ಯಾ, ಫ್ರೆಂಡ್ ಸರ್ಕಲು ಅಷ್ಟೇ, ನಾನು ಅಷ್ಟೊಂದೆಲ್ಲ ಏನೋ ಫ್ರೆಂಡ್ಸು ಹಂಗೆ ಹಿಂಗೆಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಮುಂಚೆ ಒಂದಿತ್ತು, ಎಲ್ಲರ ಜೊತೆ ಮಾತಾಡೋದು, ಅದು ಇದು ಹರಟೆ ಹೊಡೆಯೋದು ಇದೇ ಮಾಡ್ತಾ ಇದ್ದೆ. ಬಟ್ ಇವಾಗ ಅದೆಲ್ಲ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಾಗೆ ಈ ಥರ ಎಲ್ಲ ಮನ್ಸಲ್ಲಿ ಬಂದು ಹೋಗೋದು ಎಲ್ಲ ನಾರ್ಮಲ್ ಅಲ್ವಾ, ಎಲ್ಲರ ಹತ್ರ ಹೆಂಗೋ ನಂಗೂ ಹಾಗೆ ಒಂದೊಂದ್ಸಲ ಆಗತ್ತೆ. ಓಕೆ, ಇವತ್ತು ನಾನೇನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ ಸ್ವಲ್ಪ ಸೋಯಾ ಬೀನ್ಸ್ ಇತ್ತು, ಹಾಗೇನೆ ಬೇಬಿ ಸ್ಪಿನಚ್ ಇದೆ. ಸೊ ಅದರಲ್ಲಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಕ್ಕಳಿಗೆ ಇದನ್ನು ಖಂಡಿತವಾಗ್ಲೂ, ಯಾರಾದರೂ ಮನೆಯಲ್ಲಿ ಮಕ್ಕಳಿದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಇದನ್ನು ಮಾಡಿಕೊಡಿ. ಇವಾಗ ಮಕ್ಕಳಿಗೆ ಮೇಯ್ನ್ ಪ್ರಾಬ್ಲಮ್ ಬರೋದೇನಂತಂದರೆ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ, ಈ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ ಅಲ್ವಾ. ಸೊ ಇದನ್ನ ನೀವು ಮಕ್ಕಳಿಗೆ ಕೊಟ್ಟರೆ ನಿಜವಾಗ್ಲೂ ತುಂಬಾನೇ ವಾರದಲ್ಲಿ ಒಂದೆರಡು ಸಲ, ಮೂರು ಸಲ, ಇವನ್ ನಾಲ್ಕು ಸಲ ಕೂಡ ಮಾಡ್ಕೊಂಡು ಕೊಡ್ಬೋದು. ತುಂಬಾನೇ ಒಳ್ಳೇದು ಗೈಸ್. ಏನ್ ಗೊತ್ತಾ, ನಾವು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತೀವಿ, ಮಕ್ಕಳಿಗೆ ಹುಷಾರಲ್ಲ ಅಂದಾಗ ಅಯ್ಯೋ ಹಾಗಾಯ್ತು ಹೀಗಾಯ್ತು, ಬರೀ ಮೆಡಿಸಿನ್ ಕೊಟ್ಟು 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 ಮೆಡಿಸಿನ್ ಮೇಲೆ ಡಿಪೆಂಡ್ ಮಾಡಿ ಬಿಟ್ರೆ ಮಕ್ಕಳನ್ನ ನಿಜವಾಗ್ಲೂ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಅನ್ನೋದೇ ಇರೋದೇ ಇಲ್ಲ ನನ್ನ ಪ್ರಕಾರ. ಇವಾಗ ನೋಡಿ, ಒಂದು ಜ್ವರ ಬಂತಂದ್ರೆ ಎಷ್ಟೇ ಮೆಡಿಸಿನ್ ಹಾಕಿ ಅದು ಹೋಗಲ್ಲ, ಕಫ ಬಂತಂದ್ರೆ ಎಷ್ಟೇ ಮೆಡಿಸಿನ್ ಹಾಕಿ ಅದು ಕೂಡ ಹೋಗಲ್ಲ. ಸೊ ಇದರಿಂದ ಮಕ್ಕಳಿಗೆ ತುಂಬಾನೇ ಇಮ್ಯುನಿಟಿ ಪವರ್ ಮೇಲೆ ತುಂಬಾನೇ ಎಫೆಕ್ಟ್ ಮಾಡುತ್ತೆ ಗೈಸ್. ಸೊ ಹಾಗಾಗಿ ನಾವು ಮನೆಯಲ್ಲಿ ಸ್ವಲ್ಪ ಆರೋಗ್ಯಕರವಾದಂತಹ ಫುಡ್ ಅನ್ನ ಕೊಡ್ಲೇಬೇಕು. ಟೈಮ್ ಇರ್ಲಿ ಟೈಮ್ ಇರದೇ ಇರ್ಲಿ ಮಕ್ಕಳಿಗೋಸ್ಕರ ಮಾಡಿ ಕೊಡ್ಲೇಬೇಕಾಗತ್ತೆ. ನಮ್ಮ ಮೂಡ್ ಹೇಗೆ ಇರ್ಲಿ ಅದಂತೂ ಮಕ್ಕಳ ಮೇಲೆ ನಾವು ಎಫೆಕ್ಟ್ ಆಗೋದಕ್ಕೆ ಬಿಡೋದಿಲ್ಲ ಅಲ್ವಾ, ಹಂಗಾಗಿ. ಸೊ ನಂಗೆ ತುಂಬಾ ಜನ ಕ್ವಶನ್ ಕೇಳ್ತೀರಾ, ಮನೆಯಲ್ಲಿ ಡೈಲಿ ಚಿಕನ್ ಮಾಡ್ತೀರಲ್ಲ, ಚಿಕನ್ ತಿನ್ಬಾರ್ದು ತಿನ್ಬಾರ್ದು ಅಂತ. ಯಾರು ಹೇಳಿದ್ದು ಚಿಕನ್ ತಿನ್ಬಾರ್ದು ಅಂತ ಹೇಳ್ಬಿಟ್ಟು? ಚಿಕನ್ ಇರ್ಲಿ, ನೀವ್ ಏನೇ ಕೊಡಿ, ಚಿಕನ್ ಒಂದು ಒಳ್ಳೆ ಪ್ರೋಟೀನ್ ಇರುವಂತದ್ದು ಫುಡ್ ಅಲ್ವಾ. ಸೊ ನೀವ್ ಏನ್ ಮಕ್ಳಿಗೆ ಕೊಡ್ತೀರಾ ನೋಡಿ, ಅದನ್ನ ಅತಿಯಾಗಿ ಕೊಡಬಾರ್ದು ಅಷ್ಟೇ. ನೀವು ಕೂಡ ಅತಿಯಾಗಿ ತಿನ್ಬಾರ್ದು. ಇವಾಗ ಚಿಕನ್ ಅಂತಂದ್ರೆ ಏನ್, ಇವಾಗ ಒಂದೊಂದ್ ಕೆಜಿ ಚಿಕನ್ ಎಲ್ಲ ತಿಂತೀವಾ? ಇಲ್ಲ ಅಲ್ವಾ. ಡೈಲಿ ಮಾಡೋದ್ರಿಂದ ಒಂದ್ 2 ಪೀಸು 3 ಪೀಸು ಇಷ್ಟೇ ತಾನೇ ಹಾಕೊಂಡು ತಿನ್ನೋದು. ಸೊ ಅದರಿಂದ ಏನು ಎಫೆಕ್ಟ್ ಆಗೋದಿಲ್ಲ ನನ್ನ ಪ್ರಕಾರ. ಸೊ ಯಾ, ಆ್ಯಂಡ್ ನಮ್ಮ ಮನೆಯಲ್ಲಿ ಬರೀ ಚಿಕನ್ ಅಂತ ಏನಿಲ್ಲ, ಫಿಶ್ ನಾವು ಜಾಸ್ತಿ ಯೂಸ್ ಮಾಡ್ತೀನಿ. ಫಿಶ್ ಕೂಡ ತುಂಬಾ ಒಳ್ಳೇದು ಮಕ್ಕಳಿಗೆ. ಆ್ಯಂಡ್ ನಾವು ಫ್ರೈ ಮಾಡ್ತೀವಿ ನೋಡಿ, ಫಿಶ್ ಫ್ರೈ ಮಾಡಿದಾಗ ಅದ್ರದ್ದು ಏನಾದರೂ ಆಯಿಲ್ ಸ್ವಲ್ಪ ಉಳಿತು ಅಂತ ಅಂದ್ರೆ ಅದನ್ನ ಒಂದು ಇದಕ್ಕೆ ಹಾಕಿ ದೋಸೆಗೆ ಹಾಕೊಡಿ, ತುಂಬಾ ಒಳ್ಳೇದು ಆ ಆಯಿಲ್ ಕೂಡ. ಕೆಲವರೆಲ್ಲ ಹಾಗೆ ಮಾಡ್ತೀರಾ I know, but ಯಾರಾದ್ರೂ ಮಾಡಿಲ್ಲ ಅಂತಂದ್ರೆ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು. ಓಕೆ ಗೈಸ್, ಬನ್ನಿ ಇವಾಗ ನಾನು ಅಡುಗೆ ಮಾಡಬೇಕು. ಆ್ಯಂಡ್ ಅಡುಗೆ ಮಾಡ್ತಾ ನಿಮ್ ಜೊತೆಗೆ ಮಾತಾಡ್ತೀನಿ ಆಯ್ತಾ. ನಾನು ಮಾತಾಡ್ತಾ ಹೋದ್ರೆ ನಿಮಗೆ ಕೇಳಿಸ್ಕೊಂಡು ಟೈಮ್ ಇತ್ತು ಅಂತಂದ್ರೆ ಅದು ತುಂಬಾನೇ ಮಾತಾಡ್ತೀನಿ ಗೈಸ್. ಇದು ನೋಡ್ಬೋದು, ಸೋಯಾಬೀನ್ಸ್ ನೈಟಿನ ನೆನೆ ಹಾಕಿದ್ದೆ. ಸೋಯಾಬೀನ್ಸ್ ಮೈನ್ ಏನಪ್ಪಾ ಅಂತಂದ್ರೆ ಒಂದು 8 ಅವರ್ ನೆನೆ ಹಾಕ್ಬೇಕು, ಚೆನ್ನಾಗಾಗತ್ತೆ. ಇಷ್ಟು ಸ್ಪಿನಚ್ ಹಾಕ್ತಾ ಇದ್ದೀನಿ.
ತುಂಬ ಹಾಕಿದ್ರೆ ಏನು ಚೆನ್ನಾಗಾಗತ್ತೆ, ಹಾಗೇನಿಲ್ಲ. ಸೊ ಇಷ್ಟು ಇದು ನೆಕ್ಸ್ಟ್ ಟೈಮ್ ಮತ್ತೆ ಮಾಡೋಣ ಅಂದ್ಬಿಟ್ಟು. ಸ್ವಲ್ಪ ಫಿಶ್ ಇದೆ, ಫಿಶ್ನ ಫ್ರೀಸರಿಂದ ತಂದಿದ್ದೀನಿ, ಅದೊಂದು ಫ್ರೀಸ್ ತೆಗ್ಸ್ಕೋಬೇಕು ಇವಾಗ. ಇಲ್ಲಿ ಸ್ಪಿನಚ್ ಮತ್ತೆ ಇದಿದೆಯಲ್ಲ ಬೀನ್ಸ್, ಸೋಯಾ ಬೀನ್ಸ್ ಇದೆಯಲ್ಲ, ಅದನ್ನ ಹಾಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಮೆಣಸನ್ನು ಹಾಕ್ತಾ ಇದ್ದೀನಿ, ಹಾಗೆಯೇ ಒಂದು 2 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ, ಒಂದು ಟೊಮೆಟೊ ಹಣ್ಣು ಹಾಕ್ತಾ ಇದ್ದೀನಿ. ಅಷ್ಟು ನೀರು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ಟು ಒಂದು 6-7 ವಿಸಿಲ್ ಹಾಕೊಳ್ಳೋಣ. ಸೊ ಇಷ್ಟು ದೊಡ್ಡದು ಆನಿಯನ್ನ ಅದಕ್ಕೆ ಹಾಕ್ತಾ ಇದ್ದೀನಿ, ಹೇಳೋದಕ್ಕೆ ನೆನಪೋಯ್ತು. ಸೊ ನೋಡ್ಬೋದು ಇವಾಗ ಎಷ್ಟು ಬೆಂದಿದೆ. ಸೊ ಇದರಲ್ಲಿ ಎಲ್ಲವನ್ನ ಕಡಿಯೋದಕ್ಕೆ ಹಾಕಬಾರ್ದು, ಬೀನ್ಸ್ ಬೀಜನ ಬಿಟ್ಟು ಉಳಿದನ್ನ ಕಡ್ಕೊಂಬಂದ್ರೆ ಆಯ್ತು. ಮೆಣಸು, ಆನಿಯನ್, ಬೆಳ್ಳುಳ್ಳಿ ಎಲ್ಲ ಹಾಕಿದೀವಲ್ಲ, ಅದನ್ನೆಲ್ಲ ಒಂದ್ಸಲ ಕಡಿದ್ರೆ ಆಯ್ತು. ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕಿದ್ದೀನಿ. ಇವಾಗ ಒಂದು ಸ್ವಲ್ಪ ಮಸ್ಟರ್ಡ್ ಹಾಕ್ತಾ ಇದ್ದೀನಿ. ಹಾಗೇನೆ ಜೀರಿಗೆ, ಸ್ವಲ್ಪ ಜಾಸ್ತಿನೇ ಜೀರಿಗೆ ಹಾಕೊಂಡಿದ್ದೀನಿ. ಹಾಗೇನೆ ಒಂದಿಷ್ಟು ಬೇವಿನ ಎಲೆ. ಸೊ ಇಲ್ಲಿ ಜಜ್ಜಿದ್ದು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಹಾಗೇನೆ ಇಲ್ಲಿ ನೋಡ್ಬೋದು ಒಂದು ಚಕ್ಕೆ ಹಾಕ್ತಾ ಇದ್ದೀನಿ. ಚಕ್ಕೆ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೇನೆ ಇಲ್ಲೊಂದು ಸ್ವಲ್ಪ ಇಂಗ್ ಹಾಕೊಂತ ಇದ್ದೀನಿ, ಇಂಗ್ ಪೌಡರ್. ಇಲ್ಲಿ ನಾವು ಆವಾಗ ಕಡ್ಕೊಂಡಿದ್ವಲ್ಲ ಅದ್ರ ಮಿಶ್ರಣ ಹಾಕೊಂತ ಇದ್ದೀನಿ. ಒಂದ್ಸಲ ಆಯಿಲಲ್ಲಿ ಸ್ವಲ್ಪ ಡ್ರೈ ಆಗಲಿ. ಖಂಡಿತ ಒಂದ್ಸಲ ಟ್ರೈ ಮಾಡಿ ಗೈಸ್, ತುಂಬಾ ಚೆನ್ನಾಗಿ ಬರುತ್ತೆ. ಆವಾಗ ನಾನು ವಿಜಿಲ್ ಹಾಕೊಂಡಿದ್ದೆಲ್ಲ ಅದು ಫುಲ್ ಹಾಕೊಂತ ಇದ್ದೀನಿ, ಸೋಯಾಬೀನ್ಸ್ ಫುಲ್ ಹಾಕೊಂತ ಇದ್ದೀನಿ. ನೀರು ಕೂಡ ಹಾಗೆ ನಾನು ಅದನ್ನ ವೇಸ್ಟ್ ಮಾಡಿಲ್ಲ, ಅದನ್ನ ಇದಕ್ಕೆ ಹಾಕೊಂಡಿದ್ದೀನಿ. ನೀರು ಹೇಗೆ ತೆಳು ಬೇಕಾ ದಪ್ಪ ಬೇಕಾ ಅದ್ರ ಸೈಜಲ್ಲಿ ಹಾಕೊಂಡ್ರೆ ಆಯ್ತು. ಒಂದ್ ಸ್ವಲ್ಪ ನೀರೇ ಮಾಡ್ಕೊಂತ ಇದ್ದೀನಿ, ನಂಗೆ ಇಷ್ಟ ಆಗತ್ತೆ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪು. ಕ್ಲೋಸ್ ಮಾಡಿ ಒಂದ್ ಸ್ವಲ್ಪ ಹೊತ್ತು ತನಕ ಅದು ಬೇಯೋದಕ್ಕೆ ಬಿಡೋಣ. ಹಾಗೇನೆ ಇಲ್ಲೊಂದು ಜ್ಯೂಸ್ ಸಿಗುತ್ತೆ. ಸ್ವಲ್ಪ ನಿಸ್ತ್ರಾಣ ಈ ತರ ಎಲ್ಲ ಆಗ್ತಾ ಇತ್ತು ಅಂತಂದ್ರೆ ಈ ತರ ಸಿಗುತ್ತೆ. ಅಂಡ್ ಇದು ಕುಡಿದ್ಬಿಟ್ರೆ ಏನೋ ಒಂಥರ ಚೆನ್ನಾಗಿ ರಿಲ್ಯಾಕ್ಸ್ ಅನ್ಸುತ್ತೆ. ಇದು ವಿಟಮಿನ್ ಡಿ ಇರಬೇಕು, ಚೆನ್ನಾಗಿದೆ. ಸೊ ಆರೆಂಜ್ ಫ್ಲೇವರ್ ಇರುತ್ತೆ. ಸೊ ನನಗೆ ಇದೊಂದು ಏನೋ ಒಂಥರ ಇದೆಲ್ಲ ಮಿಡ್ಲಲ್ಲೆಲ್ಲ ಕುಡ್ಕೊಂಡ್ಬಿಟ್ರೆ ಸ್ವಲ್ಪ ಎನರ್ಜಿ ಈ ತರ ಬಂದಂಗೆ ಅನ್ಸುತ್ತೆ. ಅಂಡ್ ಇದು ಅಷ್ಟು ಸಕ್ಕರೆ ಆ ಥರ ಎಲ್ಲ ಅದ್ರ ಅಂಶ ಎಲ್ಲ ಇಲ್ಲ. ಸೊ ಹಂಗಾಗಿ ಸೊ ರೀಸೆಂಟ್ಲಿ ಇದನ್ನು ನಾನು ಟ್ರೈ ಮಾಡಿದ್ದು, ನಂಗಂತೂ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಇಲ್ಲಿನ ಬ್ರ್ಯಾಂಡ್ ಇದು, ಯಾವ್ದು ಬ್ರ್ಯಾಂಡ್ ಅದೆಲ್ಲ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿದ್ದು ಬ್ರ್ಯಾಂಡ್ ಇದು. ಸೊ ಇವ್ರದ್ ಭಾಷೆಯಲ್ಲೇ ಇರುತ್ತೆ ಇದು, ಅರ್ಥ ಆಗಲ್ಲ, ಬೇಕಂತಂದ್ರೆ ಓದ್ಕೊಬೋದು ಅಷ್ಟೇ. ಓಕೆ, ಚೆನ್ನಾಗಿದೆ ಎನರ್ಜಿ ಡ್ರಿಂಕ್ ಅಲ್ವಾ, ಹಂಗಾಗಿ. ಹಾಗೆ ಸ್ವಲ್ಪ ಫಿಶ್ ಇತ್ತಲ್ವಾ, ಅದಕ್ಕೆ ಉಪ್ಪು ಹಾಕಿ ಈಗ ಇಡ್ತಾ ಇದ್ದೀನಿ. ಸೊ ಫಿಶ್ ಮಾಡೋಣ ಅಂತ ಹೇಳ್ಬಿಟ್ಟು, ಅದಕ್ಕೆ ಇದು ಬಂದ್ಬಿಟ್ಟು ಕಾಂಬಿನೇಷನ್ ಸಖತ್ತಾಗಿ ಆಗತ್ತೆ ಅಂತ ಹೇಳಿ ಹಾಗೇನೆ ಒಂದು ಸ್ವಲ್ಪ ಸ್ವಲ್ಪ ಫಿಶ್ ಮಸಾಲೆ, ಮಕ್ಳಿಗೆ ಖಾರ ಆಗತ್ತೆ. ಸೊ ನಂಗೆ ಸ್ವಲ್ಪ ಜಾಸ್ತಿ, ಮಕ್ಕಳಿಗೆಲ್ಲ ಸ್ವಲ್ಪ ಹಾಕ್ಬಿಟ್ಟು ಮಸಾಲೆನ ಕಲಸಿ ಇಡ್ತೀನಿ ಈ ಥರ. ಫಿಶ್ ಫ್ರೈ ಮಾಡ್ತಿದ್ದೆ ಕಂದ. ಹಾ, you want fish fry? Yeah? No? You don't want?
Yeah.
ಅದು ಜ್ಯೂಸ್ ಎಲ್ಲ ಕುಡಕ್ಕಾಗಲ್ಲ. ಆಗ ಪಪ್ಪ ಬೈತ್ರ. ಹೋಯ್ನಿ ಆಟಾಡಿ ನೀವು. ಹೌದಾ ಅಮ್ಮ, ಇನ್ನೊಂದು ಎರಡು ಪೇಪರ್. ಖಾರ ಆಯ್ತಾ ಮಿಮ್ಮಿ? ಸ್ವಲ್ಪ ಖಾರ ಆಯ್ತು. ನಿಂಗೆ ಬರೀ ಮಿಮ್ಮಿ ಕೊಡು. ಪೀಜನ್ ಕಣಮ್ಮ, ಪೀಜಿಯನ್. ಹಾಂ, ಅಲ್ಲಿ ಆಯ್ತು, ಅಲ್ಲಿ ಆಯ್ತು, ಎಲ್ಲೋಯ್ತು? ಹಾಂ, ಸಿಗುತ್ತೆ ಪೀಜನ್. ಎಲ್ಲಿ? ಇಲ್ಲಿ ನೋಡ್ಬೋದು, ಬರಬೇಕಾದ್ರೆ ಕೇಕ್ ತಗೊಬಂದಿದ್ದಾರೆ. ಸೊ ಇವಾಗ ತಿನ್ನಬೇಕು ಕೇಕನ್ನು. ನೋಡಿ, ಕೇಕ್ ಅಂತಂದ್ರೆ ಒಂಥರ ಇಷ್ಟ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್. ಹಾಗೆಯೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.